ಇವತ್ತು ನಾವು ಅಭ್ಯಾಸ ಮಾಡ್ತಿರೋ ಆಸನ Bhujangasana. ಇದನ್ನು Cobra Pose ಅಥವಾ ಕೋಬ್ರಾ ಸ್ಟ್ರೆಚ್ ಅಂತಲೂ ಕರೀತಾರೆ. ಈ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಭುಜಂಗಾಸನದ ಪ್ರಮುಖ ಲಾಭಗಳನ್ನು ನೋಡೋದಾದ್ರೆ ಹೊಟ್ಟೆ ಭಾಗವನ್ನು ಟೋನ್ ಮಾಡುತ್ತೆ, ಶೋಲ್ಡರ್ನ ಸರಿಯಾಗಿ ಓಪನ್ ಮಾಡೋದ್ರ ಜೊತೆಗೆ ಕುತ್ತಿಗೆ ಭಾಗದಲ್ಲಿ ಏನಾದರೂ ನೋವಿದ್ರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ಲಂಗ್ಸ್ನ ಸಮಸ್ಯೆ ಇದ್ದಲ್ಲಿ ಮುಖ್ಯವಾಗಿ ಅಸ್ತಮ ಇರೋರು ಈ ಆಸನದ ಅಭ್ಯಾಸ ಮಾಡೋದ್ರಿಂದ ಅದನ್ನು ಕಡಿಮೆ ಮಾಡ್ಬೋದು. ಇನ್ನು ದೇಹದ ಮೇಲ್ಭಾಗ ಅಪ್ಪರ್ ಬಾಡಿ ಅಂತ ಏನು ಹೇಳ್ತೇವೆ ಅದನ್ನು ಕಂಪ್ಲೀಟ್ ಆಗಿ ಸ್ಟ್ರೆಚ್ ಮಾಡುತ್ತೆ. ಹಾಗೆ ನಮ್ಮ ಮಾನಸಿಕ ಆರೋಗ್ಯಕ್ಕೂ ಮತ್ತು ನಮ್ಮ ದೇಹದಲ್ಲಿ ರಕ್ತ ಸಂಚರಣೆ ಪರಿಣಾಮಕಾರಿಯಾಗಿ ಇಂಪ್ರೂವ್ ಆಗೋಕ್ಕೂ ಈ ಆಸನ ಸಹಾಯ ಮಾಡುತ್ತೆ. ಇವಾಗ ಇದರ ಅಭ್ಯಾಸವನ್ನು ನೋಡೋಣ. ಮೊದಲಿಗೆ ಫ್ಲ್ಯಾಟ್ ಆಗಿ ಹೊಟ್ಟೆ ಮೇಲೆ ಮಲ್ಕೊಳ್ಬೇಕು, ಹಣೆ ನೆಲಕ್ಕೆ ತಾಕ್ತಾ ಇರಲಿ. ನಮ್ಮ ಕಾಲುಗಳು ಆದಷ್ಟು ಹತ್ತಿರವಾಗಿಟ್ಕೊಳ್ಳಿ. ಇವಾಗ ಅಂಗೈನ ಭುಜದ ಪಕ್ಕಕ್ಕೆ ಇಟ್ಕೊಳ್ಬೇಕು ಮತ್ತು ಮೊಣಕೈ ಆದಷ್ಟು ಒಳಮುಖವಾಗಿರಲಿ. ಇಲ್ಲಿಂದ ಒಂದು ದೀರ್ಘವಾದ ಉಸಿರಾಟ ತಗೊಳ್ತಾ ತಲೆ, ಎದೆ ಮತ್ತು ಹೊಟ್ಟೆ ಭಾಗವನ್ನು ನೆಲದಿಂದ ಮೇಲಕ್ಕೆ ಎತ್ತಬೇಕು. ಬೆನ್ನಿನ ಭಾಗವನ್ನು ಆದಷ್ಟು ಬೆಂಡ್ ಮಾಡಬೇಕು, ಫೋರ್ಸ್ ಮಾಡಬೇಡಿ, ದೃಷ್ಟಿ ಮೇಲಕ್ಕೆ ಇರಲಿ. ನೀವು ಆರಾಮವಾಗಿ ಉಸಿರಾಟ ಮಾಡೋ ಸ್ಥಿತಿಯಲ್ಲಿ ಇರಬೇಕು ಮತ್ತು ಇಲ್ಲಿ ಆದಷ್ಟು ದೀರ್ಘವಾದ ಉಸಿರಾಟ ಮಾಡಿ. ಇಲ್ಲಿ ನಮ್ಮ ಥೈಸ್ಗಳನ್ನು ನೆಲದಿಂದ ಮೇಲಕ್ಕೆ ಲಿಫ್ಟ್ ಮಾಡಬಾರ್ದಂತ ಕೆಲವೊಂದು ಯೋಗ ಶಾಲೆಗಳಲ್ಲಿ ಹೇಳ್ತಾರೆ. ಇಲ್ಲಿಂದ ಉಸಿರು ಬಿಡ್ತಾ ನಮ್ಮ ಹೊಟ್ಟೆ, ಎದೆ ಮತ್ತು ತಲೆ ಭಾಗವನ್ನು ವಾಪಸ್ ತಗೊಳ್ತಾ ಈ ಆಸನದಿಂದ ಹೊರಗಡೆ ಬರ್ಬೋದು. ಇನ್ನು ಇದನ್ನು ನಾಲ್ಕರಿಂದ ಐದು ಸಾರಿ ರಿಪೀಟ್ ಮಾಡ್ಬೋದು. ಮುಖ್ಯವಾಗಿ ಹೊಟ್ಟೆ ಖಾಲಿಯಾಗಿರುವ ಸಂದರ್ಭದಲ್ಲಿ ಈ ಆಸನದ ಅಭ್ಯಾಸವನ್ನು ಮಾಡಿ ಮತ್ತು ಈ ಆಸನಕ್ಕೂ ಮೊದಲು ಕ್ಯಾಟ್ ಆ್ಯಂಡ್ ಕೋ ಪೋಸ್ಚರ್ ಮಾಡೋದ್ರಿಂದ ನಮ್ಮ ಬೆನ್ನಿನ ಭಾಗಕ್ಕೆ ಸರಿಯಾಗಿ ವಾರ್ಮಪ್ ಸಿಗುತ್ತೆ. ಈ ವಿಡಿಯೋದಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡ್ಬೋದು ಅಥವಾ ಹ್ಯಾಶ್ ಟ್ಯಾಗ್ simplysathwik ಅಂತ ಮೆನ್ಷನ್ ಮಾಡಿ. ಹೆಲ್ತ್ ಟಿಪ್ಸ್ಗಾಗಿ ನೀವು ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಫಾಲೋ ಮಾಡ್ಬೋದು. ನಮಸ್ಕಾರ.